ನಿಮಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಇರ್ಮಿಯ ಗ್ರಂಥದಲ್ಲಿ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹತ್ತನೇ ವಚನ, ಯೆಹೋವ ಇನ್ನನ್ನುತ್ತಾನೆ, ಬಾಬೆಲು ರಾಜ್ಯವು ಎಪ್ಪತ್ತು ವರ್ಷಗಳು ಪ್ರಬಲ ಮೇಲೆ ನಾನು ನಿಮ್ಮ ನಿಮ್ಮನ್ನು ಕಟಾಕ್ಷಿಸಿ ಈ ಸ್ಥಳಕ್ಕೆ ತಿರುಗಿ ಬರಮೇಳಬೇಕೆಂದು ನನ್ನ ಶುಭ ವಾಕ್ಯವನ್ನು ನಿಮಗಾಗಿ ನೆರವೇರಿಸುವನು. ವಾಗ್ದಾನ ಮಾಡುವನು ನಂಬಿಕಸ್ಥನು. ನಾವು ಹೆಂಗಿರ್ಬೇಕಂದ್ರೆ ನಂಬಿಕಸ್ಥರಾಗಿರಬೇಕು. ನಂಬಿಕೆಯಲ್ಲಿ ದೃಢವಾದ ವಿಶ್ವಾಸ ನಿಮಗೆ ಇದ್ರೆ ನಿಮಗೆ ಇಂದಿನ ದಿವಸ ಬಿಡುಗಡೆ, ಅಂಧಕಾರ ಕಟ್ಟುಗಳಿಂದ ನಿಮಗೆ ಬಿಡುಗಡೆ, ಅಂಧಕಾರ ಶಕ್ತಿಗಳಿಂದ ನಿಮಗೆ ಬಿಡುಗಡೆ, ಅಂಧಕಾರ ದೊರೆತನದ ಮೇಲೆ ನಿಮಗೆ ಬಿಡುಗಡೆ. ಯಾಕೆ ಗೊತ್ತಾ? ಕೊಲೊಸ್ಸೆಯವರ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯ ಐದನೇ ವಚನ, ಆದುದರಿಂದ ನಿಮ್ಮಲ್ಲಿರುವ ಭೂ ಸಂಬಂಧವಾದ ಭೂ ಸಂಬಂಧವಾದಗಳನ್ನು ಸಾಯಿಸಿರಿ. ಭೂ ಸಂಬಂಧವಾದದ್ದು ಅಲ್ಪ ಕಾಲ ಪಾಪ ಭೋಗಗಳನ್ನು ಸಾಯಿಸಿರಿ. ಜಾರತ್ವ, ಬಂಡತನ, ಕಾಮಾಭಿಲಾಷೆ, ದುರಾಶೆ, ವಿಗ್ರಹಾರಾಧನೆ, ಜಾರತ್ವ, ಲೋಭ ಇವುಗಳೆಲ್ಲ ವಿಭಜಿಸಿರಿ. ಇವುಗಳಿಂದ ದೇವರ ಕೋಪವು ನಿಮ್ಮ ಮೇಲೆ ಉಂಟಾಗುತ್ತದೆ. ದೇವರ ಕೋಪ ನಮ್ಮ ಮೇಲೆ ಬಿದ್ದರೆ ಏನ ಗತಿ? ಮೋಶೆ ಧರ್ಮಶಾಸ್ತ್ರದಲ್ಲಿ ಮೋಶೆಗೆ ಎಷ್ಟು ಕೋಪ ತಂದಿದ್ದಾರೆ. ಅವಾಗ ಏ ಪಾಪ ಮಾಡಬಾರ್ದು ಅಂದರೆ ಮತ್ತೆ ಪಾಪ ಮಾಡೋದು, ಮತ್ತೆ ಪಾಪ ಮಾಡೋದು, ಮತ್ತೆ ಹದಿನೆಂಟು ವರ್ಷ, ಮತ್ತೆ ಇಪ್ಪತ್ತು ವರ್ಷ. ಒಬ್ಬ ಮನುಷ್ಯನಿಗೆ ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಆವಾಗ ಆಯಸ್ಸು ಜಾಸ್ತಿ ಇತ್ತು, ಬಲದಿಂದ ಇರ್ತಿದ್ರು, ಶಕ್ತಿಯಿಂದ ಇರ್ತಿದ್ರು. ಬಂಧಕದಲ್ಲಿ ಕಟ್ಟಲ್ಪಟ್ಟಿದ್ರೆ ಯಾರು ಉದ್ಧಾರ ಆಗ್ತಾರೆ ನೋಡ್ರಿ. ಅವರಿಗೆ ಸೆರೆ, ಬಂಧಕಗಳಿಂದ ಕಟ್ಟುಗಳಿಂದ ಕಟ್ಟಲ್ಪಟ್ಟಿದ್ದಾರೆ. ನಂಬಿಕೆಯಿಂದ ಮುಂದಕ್ಕೆ ಸಾಗರಿ. ನಂಬಿಕೆ ಇರಬೇಕ್ರಿ. ದೇವರು ನಮ್ಮನ್ನು ಸ್ವಸ್ಥತೆ ಮಾಡ್ತಾನೆ ಅಂತ ನಂಬಿಕೆ ಇರಬೇಕು. ನಾನು ಬದುಕಿರುವುದು ದೇವರ ಕೃಪೆಯಿಂದಲೇ ಅಂತ ನಂಬಿಕೆ ಇರಬೇಕು. ನಾನು ಜೀವಿಸ್ತಾ ಇರೋದು ಯೇಸುನ ಸಹವಾಗಿ ಸಹವಾಸದಿಂದ ಅಂತ ಬದುಕಿರಬೇಕು. ದೇವರ ವಾಕ್ಯವನ್ನು ಹೃದಯದಲ್ಲಿ ಬಚ್ಚಿಕ್ಕೋಬೇಕು.
ಜೀವಿತದಲ್ಲಿ ದೇವರ ಸೇವೆಯನ್ನು ಮಾಡಿದಾಗ ಎಷ್ಟು ಎಚ್ಚರವಾಗಿರ್ತೀರ? ದೇವರ ಸೇವೆ ಅಂದರೆ ಏನು? ಸ್ವೇಚ್ಛೆಯಿಂದ ಸಿದ್ಧವಾಗಬೇಕಂದ್ರೆ ಅದರ ಪರೀಕ್ಷಿಸಿದಾಗ ಇನ್ನೊಂದು ಮುಖ ವ್ಯಕ್ತವಾಗುತ್ತದೆ. ಏನಂದ್ರೆ ಸ್ವಾರ್ಥ ಜೀವಿತದಿಂದ ತುಂಬಿರದ ಜೀವಿತವು ಸೇವೆಯಲ್ಲಿ, ಆಹಾ ನಾನು ಸೇವೆ ಮಾಡ್ತೀನಿ, ಓಹೋ ನಾನು ಸೇವೆ ಮಾಡ್ತೀನಿ ಅಂದರೆ ಸ್ವೇಚ್ಛೆ ಜೀವಿತದಲ್ಲಿ. ಆದರೆ ಪರೀಕ್ಷಿಸಿದಾಗ ಇನ್ನೊಂದು ಮುಖ ವ್ಯಕ್ತವಾಗುತ್ತದೆ, ನೀನು ಎಂಥವನು ಅಂತ. ಈಗ ಸೇವಕರಿಗೆ, ವಿಶ್ವಾಸಿಸರಿಗೆ, ಸಭೆಗಳಿಗೆ ಈ ವಾಕ್ಯ ವರ್ತಿಸುತ್ತದೆ. ನೋಡ್ರಿ, ಕೊಲೊಸ್ಸೆಯವರ ಪತ್ರಿಕೆಯಲ್ಲಿ ಒಂದನೇ ಅಧ್ಯಾಯ ಹದಿಮೂರನೇ ವಚನ, ದೇವರು ನಮ್ಮನ್ನು ಅಂಧಕಾರ ದೊರೆತನದಿಂದ ಬಿಡಿಸಿದನು. ದೇವರು ನಮ್ಮನ್ನ ಅಂಧಕಾರ ದೊರೆತದಿಂದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರ ಬಿಡುಗಡೆಯಾಯಿತು. ತನ್ನ ಕುಮಾರನನ್ನು ಕಳಿಸಿ ನಮ್ಮ ಪಾಪಗಳನ್ನು ಬಯಸಿ ನಮ್ಮ ಪಾಪಗಳನ್ನು ಪರಿಹಾರ ಮಾಡಿ ನಮಗೆ ಬಿಡುಗಡೆಯಾಯಿತು, ನಮಗೆ ಬಿಡುಗಡೆ ದೊರೆಯಿತು. ಇಂದಿನ ದಿವಸ ಬಿಡುಗಡೆ, ನಮಗೆ ಬಿಡುಗಡೆ. ಎಪ್ಪತ್ತು ವರ್ಷ ಕಟ್ಟಲ್ಪಟ್ಟ ಬಂಧಕಗಳಿಂದ ಕಟ್ಟಲ್ಪಟ್ಟವರು ಬಿಡುಗಡೆ ಕೊಟ್ಟಿದ್ದಾನೆ. ನಾನು ನಿಮ್ಮನ್ನು ಕಟಾಕ್ಷಿಸಿ, ಇರ್ಮಿಯ ಗ್ರಂಥ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹತ್ತನೇ ವಚನ, ನಿಮ್ಮನ್ನು ಕಟಾಕ್ಷಿಸಿ ಈ ಸ್ಥಳಕ್ಕೆ ತಿರುಗಿ ಬರಮಾಡುವನು, ನನ್ನ ಶುಭ ವಾಕ್ಯವನ್ನು ನಿಮಗಾಗಿ ನೆರವೇರಿಸುವನು. ವಾಗ್ದಾನ ಮಾಡಿದನ್ರಿ. ವಾಗ್ದಾನ ಮಾಡಿದವನು ನಂಬಿಕಸ್ಥನು. ನಮಗಾಗಿ ನಂಬಿಕೆಯಿಂದ ಮುಂದಕ್ಕೆ ಸಾಗ್ರಿ. ನಂಬಿಕೆ ತೋರಿಸ್ತಾ ಇದ್ದಾನೆ. ನೋಡಿ, ರೋಮ ಒಂದು ಹದಿನೆಂಟರಲ್ಲಿ ಎಲ್ಲ ಮನುಷ್ಯರ ಮೇಲೆ ದೇವರ ಸನ್ನಿಧಿ ಎಲ್ಲಿ ಅಪರಾಧಿಗಳಾಗಿ ಎಣಿಸಿ ಎಣಿಸಲ್ಪಟ್ಟಿದ್ದಾರೆ. ಎಲ್ಲರೂ ಪಾಪ ಮಾಡಿ ದೇವರ ಕೊಡುವ ಕೃಪೆ, ದೇವರ ಸನ್ನಿಧಿಯಲ್ಲಿ ಅಪರಾಧಿಗಳಾಗಿ ನಿಂತುಬಿಟ್ಟಿದ್ದಾರೆ.
ದುಷ್ಟತನ ನಡೆಸಿ ಸತ್ಯವನ್ನು ಅಣಗಿಸುವ, ದುಷ್ಟತನದಿಂದ ನಡಗಿಸಿ ಸತ್ಯವನ್ನು ಅಣಗಿಸಿ ಅವರಾದ ಮನುಷ್ಯರು ಎಲ್ಲ ವಿಧವಾದ ಭಕ್ತಿಹೀನತೆ, ದುಷ್ಟತನದ ಮೇಲೆ ದೇವರ ಕೋಪವು ಪರಲೋಕದಲ್ಲಿ ತೋರಿ ಬರುತ್ತದೆ. ದುಷ್ಟತನದಿಂದ ನಡೆಸುವ ಸತ್ಯವನ್ನು ಅಣಗಿಸ ಅಣಗಿಸುತ್ತಾ ಇದ್ದಾರೆ, ದುಷ್ಟತ್ವವನ್ನು ಎಬ್ಬಿಸ್ತಾ ಇದ್ದಾರೆ. ಪಾಪ ಮಾಡೋನು ಪಾಪಕ್ಕೆ ದಾಸನು, ಪಾಪಕ್ಕೆ ಕನೆಕ್ಟ್ ಆಗ್ಬಿಡ್ತಾ ಇದ್ದಾನೆ. ಪಾಪದಲ್ಲಿ ಅವನು ಅಲ್ಲೇ ಬರಲಾಡ್ತದಾನೆ, ಅಲ್ಲೇ ಅಡ್ಡ ಬಿದ್ದ ಬಿದ್ದು ಬಿಡ್ತಾ ಇದ್ದಾನೆ, ಮುಂದಕ್ಕೆ ಬರ್ತಾ ಇಲ್ಲ. ದೇವರ ಕೋಪವು ಪರಲೋಕದಲ್ಲಿ ನಮಗೆ ಎದುರು ಬರ್ತಾ ಇದೆ. ನಿಮ್ಮನ್ನು ಕಟಾಕ್ಷಿಸುವ, ಈ ಸ್ಥಳಕ್ಕೆ ಬರಮಾಡುವ ದೇವರನ್ನು ನೀವು ಪ್ರೀತಿಸ್ತೀರಾ? ನಿಮ್ಮ ಕಟ್ಟುಗಳಿಂದ ಬಿಡುಗಡೆ ಮಾಡುವುದಕ್ಕೆ ಇಂದಿನ ದಿವಸ ಸಿದ್ಧವಾಗಿದ್ದಾನೆ. ಆದರೆ ನೀವು ಪಾಪಕ್ಕೆ ಕನೆಕ್ಟ್ ಆಗಬಾರ್ದು. ನಿಮ್ಮ ಶರೀರವೇ ನಿಮಗೆ ಶತ್ರುವಾಗುತ್ತದೆ. ಈ ಆತ್ಮಕ್ಕೆ ನೀನು ಕನೆಕ್ಟ್ ಆದರೆ ದೇವರೊಂದಿಗೆ ನೀನು ದೇವರ ಸ್ವರೂಪಕ್ಕೆ ಬರ್ತೀಯ, ದೇವರ ಸ್ವರೂಪದಲ್ಲಿ ನೀನು ಇರ್ತೀಯ, ದೇವರು ಮಾಡೋ ಕೆಲಸಗಳನ್ನು ನೀನು ಮಾಡ್ತೀಯ. ದೇವರಾಗಿ ನೀನು ಅನೇಕ ಜನರಿಗೆ ಆಶೀರ್ವಾದದಿಂದ ಇರ್ತೀಯ. ದೀನತ್ವದಲ್ಲಿ ನೀವು ಬಹು ಕೃಪೆಯಿಂದ ಎಬ್ಬಿಸಲ್ಪಟ್ಟರುವವರು. ನೋಡ್ರಿ, ನಂಬಿಕೆಯಿಂದ ಮುಂದಕ್ಕೆ ಸಾಗಬೇಕು. ನನ್ನ ಬದುಕಿನ ದಿನಗಳೆಲ್ಲ ದೇವರ ಕೃಪೆಯಲ್ಲಿ ನಾನು ಬದುಕಬೇಕು ಅಂತ ನೀವು ಗಟ್ಟಿ ವಿಶ್ವಾಸ ನಿಮಗಿದ್ರೆ ನೋಡ್ರಿ, ದೇವರಿಂದ ದೊರಕುವ ನೀತಿ ಅದರಲ್ಲಿ ತೋರಿ ಬರುತ್ತದೆ. ದೇವರಿಂದ ದೊರಕುವ ನೀತಿ ಅದರಲ್ಲಿ ತೋರಿ ಬರುತ್ತದೆ. ನೀತಿಯಿಂದ ನಡ್ಕೊಂಡ್ರೆ ನೋಡಿ, ನೀತಿವಂತನು ನಂಬಿಕೆಯಿಂದಲೇ ಬದುಕುವನು. ನೀತಿವಂತನು ನಂಬಿಕೆಯಿಂದಲೇ ಬದುಕ್ತಾನೆ, ನೆಮ್ಮದಿಯಿಂದ ಬದುಕ್ತಾನೆ, ದೀನತ್ವದಿಂದ ಬದುಕ್ತಾನೆ. ಸತ್ಯವನ್ನು ಅಡ್ಡಗಿಸುವ ದರಿದ್ರತವು ನಿಮಗೆ ಬಾ ಬೇಡ. ದೇವರು ನಮ್ಮನ್ನು ಅಂಧಕಾರ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸುವುದಕ್ಕೆ, ಆ ಕುಮಾರನಲ್ಲಿ ನಮ್ಮ ಪಾಪಗಳನ್ನು ಪರಿಹಾರ ಮಾಡುವುದಕ್ಕೆ ನಮಗೆ ಬಿಡುಗಡೆಯಾಯಿತು. ನಮಗೆ ಬಿಡುಗಡೆ ಕೊಟ್ಟಿದ್ದು ತನ್ನ ಕುಮಾರನನ್ನು ಸಿಲುವೆ ಹತ್ತಿಸಿ ರಾಜ್ಯಾಧಿಕಾರವನ್ನು ಕೊಡಬೇಕು, ದೊರೆತನ ಮಾಡ್ರಿ, ಅಂಧಕಾರ ದೊರೆತಗಳಿಂದ ದೊರೆತನಗಳಿಂದ ಬಿಡಿಸಿದಾನೆ, ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದಾನೆ. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ.
ನಂಬಿಕೆಯಿಂದ ಮುಂದಕ್ಕೆ ಸಾಗುವುದಕ್ಕೆ ನಿನಗೆ ಕೃಪೆ ಕೊಡಪ್ಪ. ಅಪ್ಪಾ, ನಾವು ಬದುಕಿರುವುದು ನಿಮ್ಮ ಹಾಗೆ ಜೀವಿಸ್ಬೇಕಂತ, ನಿಮ್ಮ ಸ್ವರೂಪದಲ್ಲಿ ಜೀವಿಸ್ಬೇಕಂತ. ನಾವು ನಾವು ನಿಮ್ಮ ಸ್ವರೂಪದಲ್ಲಿ ನಿಮ್ಮ ನಿಮ್ಮ ನೀವು ಕಟಾಕ್ಷಿಸಿ ತಂದೆ, ನೀವು ನಿಮ್ಮ ಕಟಾಕ್ಷಿಸಿ ನಮ್ಮನ್ನು ಬಿಡುಗಡೆ ಕೊಟ್ಟಿದ್ದೀರಾ. ಇಂದಿನ ದಿವಸ ನಮಗೆ ಬಿಡುಗಡೆ ಆಯಿತು. ಅಪ್ಪ, ನಿನಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಬಂಧಕಗಳಿಂದ, ಕಟ್ಟುಗಳಿಂದ, ಸಾಲಗಳಿಂದ ಬಿಡುಗಡೆ, ಎಲ್ಲದರಲ್ಲಿ ಬಿಡುಗಡೆ ಬಿಡುಗಡೆ ಕೊಟ್ಟಿದೀಯ ತಂದೆ. ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಏಸಪ್ಪ, ನಿನಗೆ ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದೀವಿ ತಂದೆ. ಆಮೀನ್, ಆಮೀನ್.